Hi friends, welcome to my channel. ನಾನು ನಿಮ್ಮ ದಾನ. ಇವತ್ತು ನಾವೆಲ್ಲಿಗೆ ಬಂದ್ವಿ ಅಂದರೆ ganapati ಪೆಂಡಲ್. ಅಲ್ಲಿ ವರ್ಷ ವರ್ಷ ಸೇಮೆ ಕೂರಿಸ್ತಾರೆ. ಹಂಗಾಗಿ ನೀವು ನಾವು ಬಂದಿದ್ದು ganapati ಟೆಂಪಲ್. ಅಲ್ಲಿ ಇವತ್ತು ಮಂಗಳಾರತಿ ಎಲ್ಲ ಕೊಟ್ಟರು. ಆಮೇಲೆ ಅದನ್ನು ನೋಡ್ಕೊತಾ ಇದ್ದೀನಿ ನೋಡಿ. ಕೈ ಮುಗ್ದು ತುಂಬ ದೊಡ್ಡದಿತ್ತು ಇದು. ಫಸ್ಟೇ ನಾವು ಹೋಗಿದ್ದು ಇದಕ್ಕೆ. ಗೌರಿನೂ ಕೂರಿಸಿದ್ರು, ಗಣೇಶನೂ ಕೂರಿಸಿದ್ದು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟಿಗೆ ಹೋದ್ವಿ. ಅಲ್ಲಿ ಹಾಸನದ ಮಹಾರಾಜ. ಅಲ್ಲಿ ನಾವು ಹೋದಾಗ ನಾವು ಕಣ್ಣಿನ ಗೌರಿನ ಫಸ್ಟ್ ನೋಡಿ, ಆಮೇಲೆ ಗಣೇಶನ ನೋಡಿದಾಗ ನಾನು ತುಂಬ ಶಾಕ್ ಆಗಿದೆ. ಅದ್ರ ಕಣ್ಣು ಅಬ್ಸರ್ವ್ ಮಾಡ್ಬೋದು ನೀವು, ಓಪನ್ ಆಗಿ ಕ್ಲೋಸ್ ಆಗ್ತಿದೆ. ಹಂಗಾಗಿ ನಾನು ತುಂಬ ಖುಷಿಪಟ್ಟೆ. ಆಮೇಲೆ ಇನ್ನೊಂದು ದಿಕ್ಕು, ಆಮೇಲೆ ಅದನ್ನು ನೋಡ್ತಾ ಇರಿ ನೀವು, ಅದನ್ನು ಅಬ್ಸರ್ವ್ ಮಾಡಿ. ಆಮೇಲೆ ಇನ್ನೊಂದು ದಿಕ್ಕು ಹೋದಷ್ಟೇ ನಾವು ಇನ್ನೊಂದು ನೋಡಿದ್ವಿ ನೋಡಿ, ಇದೇ ಬೇರೆ ಥರ ಇದೆ. ಇದನ್ನು ಗೌರಿ ಗಣೇಶ ಕೂರಿಸಿದ್ದಾರೆ ನೋಡಿ ಇಲ್ಲಿ. ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡೆ ಅದ್ರದ್ದು. ಆಮೇಲೆ ಒಂದು ಫೋಟೋ ತೆಗೆಸ್ಕೊಂಡೆ ನಾನು ಒಂದು, ಮತ್ತು ಅದ್ರದ್ದೊಂದು ತೆಗೆಸ್ಕೊಂಡೆ. ಆಮೇಲೆ ನಾವು ಇನ್ನೊಂದು ಬಂದ್ವಿ. ಇದು ಟುಮ್ ಟುಮ್ ಟೊಮಟೆ ಹಣ್ಣಾಗಿತ್ತು ಅಂತ ನನಗೆ ಅನಿಸುತ್ತೆ. ಹಾಗಾಗಿ ನಾನು ಇದು ನೋಡಿ ನಾನು ತುಂಬ ಶಾಕ್ ಆಗಿದೆ, ಹಿಂಗಿದೆಯಲ್ಲ ಅಂತ ಹೇಳಿ. ಅದಕ್ಕೆ ಗಣಪತಿಗೆ ಅಕ್ಷತೆ ಕಾಳೆಲ್ಲ ಇಟ್ಟಿದ್ರು, ಅದನ್ನು ಹಾಕಿದೆ. ಗೌರಿಗೂ ಅಷ್ಟೇ, ಗಣೇಶನಿಗೂ ಅಷ್ಟೇ. ಇದಕ್ಕೆ ಗೌರಿಗೆ ಸೀರೆ ಅವರೇ ಉಡ್ಸಿದ್ರು. ಹಂಗಾಗಿ ನಾನು ಅಣ್ಣಂಗೆ ಹೇಳ್ತಿದ್ದೆ. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.